ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿತು ಪ್ರಾಣ ಭ್ರೂಣ ಮರೆಸಿತು ಮಾತಿನ ಮುತ್ತಂದ.
ಏನ್ ಬಸವರಾಜ್, ಹೊಲದಲ್ಲಿ ಒಬ್ಬನೇ ಕೆಲಸ ಮಾಡುತ್ತಿರುವೆಯಲ್ಲ, ಎಲ್ಲಿ ನಿನ್ನ ತಮ್ಮಂದಿರು?
ಓಹೋ ಮುನಿಯಪ್ಪನವ್ರೆ, ನನ್ನ ತಮ್ಮ ವೀರ ಮನೆಯಲ್ಲಿದ್ದಾನೆ. ಇಲ್ಲಿವರೆಗೆ ಬಂದಿರುವಿರಲ್ಲ, ಏನಾದ್ರೂ ಕೆಲಸವಿತ್ತೆ?
ಹೌದು ಬಸವರಾಜ್, ಕೆಲಸವಿತ್ತು. ಈ ಊರ ಆರಾಧ್ಯ ದೇವರಾದ ಶ್ರೀ ಬೀರಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಒಂದು ಫ್ಯಾಕ್ಟರಿ ಕಟ್ಟಿಸಬೇಕಂತ ಮಾಡಿದ್ದೇನೆ. ಅದಕ್ಕೆ 5 ಎಕರೆ ಜಮೀನು ಬೇಕಾಗಿತ್ತು. ಊರಲ್ಲಿರೋ ಎಲ್ಲರನ್ನು ವಿಚಾರಿಸಿ ಈಗ ನಿನ್ನ ಹತ್ತಿರ ಬಂದಿದ್ದೇನೆ.
ಕಟ್ಟಿಸಿ, ಯಾರು ಬೇಡ ಅನ್ನುತ್ತಾರೆ? ಅದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ.
ಫ್ಯಾಕ್ಟರಿಯನ್ನು ಕಟ್ಟುವುದಕ್ಕೆ ಆರಿಸಿಕೊಂಡದ್ದು ನಿನ್ನ ಹೊಲ. ಎಷ್ಟು ಹಣ ಕೇಳ್ತೀವೋ ಕೇಳು, ಸದ್ಯದಲ್ಲಿಯೇ ಸೂಟ್ಕೇಸ್ ತುಂಬಿ ಕೊಡುತ್ತೇನೆ.
ಓಯ್, ಹಣಗಂಡಿ ಅಕ್ಷು ಕ್ಷೇತ್ರ ಸಿದ್ದೇಶ್ವರ ಅಜ್ಜರ ಆಶೀರ್ವಾದ ಇರುವವರೆಗೂ ನಿನಗ ಭೂಮಿಯನ್ನು ಮಾರಿ ನಾವು ಬದುಕುದಾದ್ರೂ ಹೇಗೋ ನೋಡಿ, ಅದು ನನಗೆ ಆಗದ ಮಾತು.
ಲೇ, ಇಲ್ಲಿ ಕಟ್ಟುತ್ತಿರುವುದು ಸಾಮಾನ್ಯ ಫ್ಯಾಕ್ಟರಿ ಅಲ್ಲ, ಸರಾಯಿ ಫ್ಯಾಕ್ಟರಿ. ಸಾವಿರಾರು ಜನರಿಗೆ ಕೆಲಸ ಸಿಗುತ್ತದೆ, ಕೈ ತುಂಬಾ ದುಡ್ಡು ಚೆಲ್ಲುತ್ತಾರೆ. ಸುಮ್ಮನೆ ಹೂವನ್ನು.
ಏಯ್, ನೀನು ಸರಾಯ್ ಫ್ಯಾಕ್ಟ್ರಿ ಕಟ್ಟಿದ್ರೇನು, ಶುಗರ್ ಫ್ಯಾಕ್ಟ್ರಿ ಕಟ್ಟಿದ್ರೇನು, ನನ್ನೆತ್ತರ ಹಣ ಸುರಿವಿದರು ಈ ಭೂಮಿ ನಿನಗೆ ಕೊಡುವುದಿಲ್ಲ. ನನ್ನಿಂದ ಗೌರವ ಸಿಗಬೇಕಾದರೆ ಈ ವಿಷಯವನ್ನು ಮರೆತು ಮಾತನಾಡಬೇಕು.
ಬಸವರಾಜ್, ನೀನು ಕೋಪಗೊಂಡರೂ ಚಿಂತೆ ಇಲ್ಲ, ನಿನ್ನ ಭೂಮಿಗೆ ತಕ್ಕ ಬೆಲೆಯನ್ನು ಕಟ್ಟುತ್ತೇನೆ. ಗಬ್ಬರ್ ಸಿಂಗ್, ಇವನಿಗೆ ಸರಿಯಾಗಿ ತಿಳಿಸಲು.
ನೋಡು ಬಸವರಾಜ್, ಗೌಡರು ಹೇಳುವ ಮಾತು ಕೇಳಿ ನಿನ್ನ ಹೊಲವನ್ನು ಬಿಟ್ಟು ಕೊಟ್ಟಿದ್ದೆ ಆದರೆ ಆ ಫ್ಯಾಕ್ಟ್ರಿಗೆ ನಿನ್ನ ತಮ್ಮ ವೀರನನ್ನು ಮ್ಯಾನೇಜರ್ ಅಂತ ನೇಮಕ ಮಾಡಿಬಿಡ್ತೀವಿ. ಏನಂತೀಯಾ?
ಏಯ್, ನಾನು ಒಂದೇ ಮಾತಿನಲ್ಲಿ ಹೇಳಿ ಮುಗಿಸಿದ್ದೇನೆ. ಪದೇ ಪದೇ ನನ್ನನ್ನು ಪೀಡಿಸಿದೆ ಆದರೆ ಈ ಹೊಲದಿಂದ ನಿಮ್ಮ ಕುತ್ತಿಗೆ ಕೈ ಕೊಟ್ಟು ಹೊರತಳ್ಳಬೇಕಾಗುತ್ತದೆ.
ಲೇ ಬಸವರಾಜ್, ಗೌಡ್ರು ಹೇಳುವ ಮಾತು ಕೇಳ್ತೀಯಾ ಇಲ್ಲ ಇಲ್ಲೇ ಸಾಯ್ತೀಯಾ?
ಲೇ ಬಟವ, ಅಂಬಲಿಯನ್ನು ಕುಡಿಯಬೇಕಾದರೆ ಅಂಬರವನ್ನೇ ನೋಡಬೇಕಾದ ನಿನ್ನಂತ ಬಡವನಿಂದ ಸೊಕ್ಕಿನ ಮಾತುಗಳೇ? ಲೇ ಗಬ್ಬರ್, ವಿಚಾರಿಸ್ಕೊಳ್ಳೋಣ.
ಲೇ ಸಾಹುಕಾರ ಸಾಕಿದ ನೀಚ ನಾಯಿ, ಇವನ ಬೆನ್ನಿಗೆ ಬಿದ್ದವರು ಯಾರೂ ಇಲ್ಲ ಅಂತ ತಿಳಿದುಕೊಂಡಿರುವೆಯಾ? ಲೇ ಮುನಿಯಪ್ಪ, ನನ್ನ ಹೊಲದವರೆಗೆ ಬಂದು ನನ್ನ ಅಣ್ಣನ ಮೇಲೆ ಕೈ ಮಾಡಲು ನಿನಗೆಷ್ಟು ಧೈರ್ಯ?
ಲೇ ರಾಯ, ಈ ಸಾಹುಕಾರನ ಮಾತಿಗೆ ಯಾರಾದರೂ ಎದುರು ವಾದಿಸಿದರೆ ಅವರ ಗತಿ ಏನು ಅಂತ ನಿನಗೂ ಗೊತ್ತು. ಲೇ, ಇಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ಟುವುದಕ್ಕೆ ನಮಗೆ ಅನುಮತಿ ಸಿಕ್ಕಿದೆ. ಅದಕ್ಕೆ ನಮಗೆ ಈ ಹೊಲ ಬೇಕು.
ಲೇ ಮುನಿಯಪ್ಪ, ಈ ಹೊಲದಲ್ಲಿ ಅಷ್ಟೇ ಅಲ್ಲ, ಈ ಊರಲ್ಲಿಯೇ ಅದನ್ನು ಕಟ್ಟುವ ಹಾಗಿಲ್ಲ. ಊರ ಜನರಿಗೆ ಕೆಲಸ ಕೊಡಿಸುವ ನೆಪದಲ್ಲಿ ಅವರನ್ನು ಬಲಿ ತೆಗೆದುಕೊಳ್ಳುವ ಕಿತಾಪತಿ ಹೂಡಿರುವೆಯಾ? ಲೇ, ನಿನಗೆ ಇಲ್ಲಿ ಕಾಲಿಡಲಿಕ್ಕೆ ಹೇಳಿದವರು ಯಾರು?
ಈ ಮುನಿಯಪ್ಪ ಕಾಲಿಟ್ಟರೆ ಕೈಲಾಸ ಎನ್ನುವುದು ಇಡೀ ಜಗತ್ತಿಗೆ ಗೊತ್ತಿದೆ. ರಾಯ, ನೀವೆಲ್ಲರೂ ಚೆನ್ನಾಗಿರ್ಬೇಕಂದ್ರೆ ನಾನು ಹೇಳಿದ ಮಾತು ಕೇಳು.
ಲೇ ಮುನಿಯಪ್ಪ, ನಿನ್ನ ಮಾತು ಕೇಳಿ ಜೈಲಿಗೆ ಹೋಗಿ ಮಾನ ಮರ್ಯಾದೆ ಕಳೆದುಕೊಂಡ ಜನ ಎಷ್ಟೋ ಜನರಿದ್ದಾರೆ. ನಾವು ಅವರಂತೆ ಅಂತ ತಿಳಿದುಕೊಂಡಿದ್ದರೆ ನಿನ್ನನ್ನಷ್ಟೇ ಅಲ್ಲ, ನಿನ್ನನ್ನು ಹುಟ್ಟಿಸಿದವನನ್ನೂ ಸಹ ಇಲ್ಲಿಯೇ ಓಡಾಡಿಸಿ ಕಡಿದು ಹಾಕುವೆ ಮಗನೇ.
ಜೈಲು ಲೇ ರಾಯ, ಸಾವಿರ ಸಲ ಜೈಲಿಗೆ ಹೋಗಿ ಸಾವಿರ ಸಾವಿರ ಕೇಸ್ ಹಾಕಿದ್ರು ಕೂಡ ನಮ್ಮ ಶ್ರೀರಾಮ ಸೇನೆಯ ಸೈನಿಕರ ಹಿಂದುತ್ವದ ಧ್ವನಿಯನ್ನು ಅಡಗಿಸಲು ಯಾರಪ್ಪನಿಂದಲೂ ಸಾಧ್ಯವಿಲ್ಲ. ರಾಯ, ನಿನ್ನಿಂದ ಕಡಿಸಿಕೊಳ್ಳಲು ನಾನೇನೋ ಸಾಮಾನ್ಯನಂತ ತಿಳ್ಕೊಂಡೇನೋ? ಲೇ ರಾಯ, ನಿನ್ನ ಹಿಂದೆ ಅದಷ್ಟೇ ಪುಡಾರಿಗಳ ಗುಂಪು ಇದ್ದರೂ ಸರಿ, ಈ ಊರ ಜನರೆಲ್ಲ ಸೇರಿ ನಿನ್ನ ಹಿಂದೆ ಬಂದು ನಿನಗೆ ಜೈಕಾರ ಹಾಕಿದರೂ ಚಿಂತೆ ಇಲ್ಲ. ನಿಮ್ಮೆಲ್ಲರ ದಿಟ್ಟತನಕ್ಕೆ ಚಟ್ಟ ಕಟ್ಟಿಸಿ ನನ್ನ ಅಟ್ಟವನ್ನು ಹತ್ತಿ ಕೇಕೆ ಹಾಕಿ ನಗುವೆ.
ಲೇ ಮುನಿಯಪ್ಪ, ಈ ಊರಲ್ಲಿ ಅದು ಇದು ಅಂತ ಕಿತಾಪತಿ ಮಾಡುವುದನ್ನು ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟ ಪವಿತ್ರ ಗ್ರಂಥ ಸಂವಿಧಾನಕ್ಕೆ ತಲೆ ಬಾಗಿಸಿ ಕಲಿ ಬದುಕುವುದನ್ನು ಕಲಿ ಮಗನ. ಲೇ ಮುನಿಯಪ್ಪ, ಆ ನಿನ್ನ ನಗುವಿಗೆ ಕಡಿವಾಣ ಹಾಕಿ ಕಾಡು ಕುದುರೆಯಂತೆ ಓಡುತ್ತಿರುವ ಆ ನಿನ್ನ ಕುಹುಕ ಬದಿಗೆ ಒಂದು ಸೇರಿಟ್ಟಿದ್ದೇನೆ. ಲೇ ಮುನಿಯಪ್ಪ, ಊರ ಜನರಿಗೆ ಸಾರಾಯಿ ಕುಡಿಸಿ ಅವರನ್ನು ಹಾಳುಗೆಡುವ ಉದ್ಯೋಗಕ್ಕೆ ನಾನೆಂದೂ ಒಪ್ಪುವುದಿಲ್ಲ.
ರಾಮನು ನಮ್ಮವನೇ, ಭೀಮನು ನಮ್ಮವನೇ. ಲೇ ರಾಯ, ರಾಮ ಭೀಮರ ನಡುವೆ ರಾಮನು ನಮ್ಮವನೇ, ಭೀಮನು ನಮ್ಮವನೇ. ಲೇ ರಾಯ, ನಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚುವ ಪ್ರಯತ್ನ ಪಟ್ಟರೆ ನಿನ್ನನ್ನು ಇದೇ ಊರಾಗಿಸಿ ಬಾಗಿಲಿಗೆ ರಾಡ್ಡಡ್ಡಂಗ್ ಕತ್ತರಿಸಿ ಹಾಕ್ತೀನಿ. ಲೇ, ನೀನು ಒಪ್ಪಿದರಷ್ಟು ಬಿಟ್ಟರಷ್ಟು, ಇದೇ ಊರಲ್ಲಿ ಸಾರಾಯಿ ಫ್ಯಾಕ್ಟರಿಯನ್ನು ಕಟ್ಟಿಸದಿದ್ದರೆ 10 ಹಳ್ಳಿಗೆ ಸಾವುಕಾರನೇ ಅಲ್ಲ. ಗಬ್ಬರ್ ಸಿಂಗ್, ಬಾ.
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ ಎಪ್ಪ ಕಡ ಕನ್ನಡ. ಕೊಟ್ಟರೆ ವರ, ಇಟ್ಟರೆ ಶಾಪ ಎಂದು ತಪ್ಪಲ್ಲ, ಇಲ್ಲೆಂದು ತಪ್ಪಲ್ಲ. ಇವ ಅಂಜದ ಗಂಡಿವನು, ಬೆಂಕಿಯ ಚೆಂಡುವನು. ಇವ ಅಂಜದ ಗಂಡಿವನು, ಬೆಂಕಿಯ ಚೆಂಡುವನು.
ಲೇ ಮುನಿಯಪ್ಪ, ನಮ್ಮ ಭಾರತ ದೇಶಕ್ಕೆ ಇರುವುದು ಒಂದೇ ಧ್ವಜ, ಅದು ಕೇಸರಿ ಬಿಳಿ ಹಸಿರು. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇರುವುದು ಒಂದೇ ಧ್ವಜ, ಅದು ಕೆಂಪು ಹಳದಿ ಧ್ವಜ. ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನಕ್ಕೆ ಬಾಗಿ ಬದುಕುವುದನ್ನು ಕಲಿಯಲೇ ಮಗನೇ.
ಲೇ ಮುಡಿಯಪ್ಪ, ಈ ಊರಲ್ಲಿ ಅದು ಇದು ಅಂತ ಕಿತಾಪತಿ ಮಾಡುವುದನ್ನು ಬಿಟ್ಟು ಕಾನೂನಿಗೆ ತಲೆಬಾಗಿ ಬದುಕುವುದನ್ನು ಕಲೆ. ಹೋಗಲೇ ಹೋಗು ಮಗನೇ. ಈ ನಿನ್ನ ಹಠಕ್ಕೆ ಹೇಗೆ ಉತ್ತರಿಸಬೇಕೆಂದು ನನಗೆ ಗೊತ್ತಿದೆ. ಅಣ್ಣ, ವೀರನ್ನು ಜೊತೆಗೆ ಕರೆದುಕೊಂಡು ಬರಬಾರ್ದಿತ್ತೆ?
ಅವನು ಬರ್ತಾನಂತ ಹೇಳಿದನು, ಏಕೆ ತಡ ಮಾಡಿದೋ ಗೊತ್ತಿಲ್ಲ. ತಮ್ಮ ರಾಯ, ಅದನ್ನೆಲ್ಲ ಬಿಟ್ಟು ಮನೆಗೆ ಬಾರೋ. ಊರು ಸಾವಿರಿಗೆ ಅಂತ ಮನೆ ಬಿಟ್ಟು ಹೊರಗೆ ಹೋದರೆ ಊರಲ್ಲಿ ನಾಲ್ಕು ಜನರು ಏನನ್ನುತ್ತಾರೆ?
ಅಣ್ಣ, ನಾನೊಮ್ಮೆ ನಿರ್ಧಾರ ಕೈಗೊಂಡರೆ ಅದನ್ನು ಸಾಧಿಸುವವರೆಗೂ ನನಗೆ ನೆಮ್ಮದಿ ಇರುವುದಿಲ್ಲ. ನೀನೇನು ಹೆದರಬೇಡಣ್ಣ. ಹುಲಿ ಹಾಲನ್ನು ತರುವಂತ ಇಬ್ಬರು ತಮ್ಮಂದಿರಿದ್ದೇವೆ ನೋಡು. ನಾಳೆಯ ದಿನ ನನ್ನನ್ನು ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡುವರಿದ್ದಾರೆ. ಅದಕ್ಕಾಗಿ ನಾನು ಬೆಂಗಳೂರಿಗೆ ಹೊರಟಿರುವೆ.
ತಮ್ಮ, ಅದ್ಯಾವುದು ನನಗರೆಯದು. ಆ ದೇವರು ನಿನಗೆ ಯಾವಾಗ ಒಳ್ಳೆ ಬುದ್ಧಿ ಕೊಡ್ತಾನೋ ಯಾರಿಗೆ ಗೊತ್ತು? ತಮ್ಮ, ಇಲ್ಲಿ ಒಳ್ಳೆಯಕ್ಕೆ ಬೆಲೆ ಇಲ್ಲ ತಮ್ಮ, ಬೆಲೆ ಇಲ್ಲ. ಈ ಸಮಾಜದಲ್ಲಿ ಕೆಟ್ಟದನ್ನು ಯಾರು ಬಯಸ್ತಾರೋ ಅವರಿಗೆ ಬೆಲೆ ಸಿಗುತ್ತದೆ.
ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಜಗವೆಲ್ಲ ನಗುತ್ತಿರಲಿ, ಜಗದಳವು ನನಗಿರಲಿ ಎನ್ನುವ ಪ್ರವೃತ್ತಿ ನನ್ನದು. ಆ ಮುಂದಿನ ಗಳಿಗೆ ಹೇಗಿದೆಯೋ ನೋಡೋಣ.